ನಮಸ್ತೆ ಎಲ್ರಿಗೂ. ಶಿಕ್ಷಣದಲ್ಲಿ ಔಪಚಾರಿಕ ಶಿಕ್ಷಣ ಮತ್ತು ಅನೌಪಚಾರಿಕ ಶಿಕ್ಷಣ ಅಂತ ಇದೆ ಅಂತ ಶಾಲೆಯಲ್ಲಿ ಹೇಳ್ಕೊಡ್ತಾರೆ, ಹೌದಾ? ಈ ಅನೌಪಚಾರಿಕ ಶಿಕ್ಷಣ ಅನ್ನೋದು ಗುರುಕುಲ ಪದ್ಧತಿಯಲ್ಲಿ ನನಗೆ ನಿಜವಾಗ್ಲೂ ಅದೃಷ್ಟ ಜೀವನದಲ್ಲಿ ಇತ್ತು ಅಂತ ಕಾಣುತ್ತೆ. ಈಗಲೂ ನಾನು ಅದಕ್ಕೆ ನಮ್ಮ ಹಳೆಯ ಗುರುಗಳೇನಿದ್ರು ಆ ಥರ ಗುರುಗಳು ಸಿಕ್ಕಿದರೆ ನಾನು ಈಗಲೂ ಕಲಿಯಕ್ಕೆ ಹೋಗ್ಬಿಡ್ತೀನಿ ಅಂತ ನಮ್ಮ ಸೋನು ದ ಸಂಚಾರಿಯವರ ಹತ್ರ ಹೇಳಿದ್ದೀನಿ. ಎಷ್ಟೋ ನನ್ನ ಪ್ರೀತಿಯ ಶಿಷ್ಯಂದ್ರ ಹತ್ರ ನಾನು ಹಂಚ್ಕೊಂಡಿದ್ದಿದೆ. ದಿವ್ಯಾ ಅಂತ ನಾನು ಯಾವಾಗಲೂ ಇಷ್ಟಪಡುವ ಒಂದು ಮಗಳು, ಅವಳಿಗೆ ನಾನು ಹೇಳ್ತಾ ಇದ್ದೆ, ನಿಜವಾಗ್ಲೂ ನನಗೆ ಹಳೆಯ ಗುರುಗಳು ಮತ್ತೆ ಏನಾದರೂ ಸಿಕ್ಬಿಟ್ರು ಅಂದರೆ ಅದೇ ಥರ ಮೊದಲು ನಾನು ಕಲಿತಂಥ ಗುರುಗಳೇನಿದ್ದಾರೆ ಅವ್ರು ಸಿಕ್ಬಿಟ್ರು ಅಂದರೆ ನಾನು ಮತ್ತೆ ಹೋಗಿ ಕಲಿತು ಬರುವುದಕ್ಕೆ ಸಿದ್ಧ ಇದ್ದೀನಿ ಅಂತ. ಯಾಕಂದರೆ ಈಗಿನ ಶಿಕ್ಷಣದ ಗೋಜಲುಗಳನ್ನು ಹೇಳತೀರದು, ಅದು ಬಗೆದಷ್ಟು ಸಮಸ್ಯೆ ಆಗುತ್ತಾ ಇದೆ. ರಕ್ತ ಬೀಜಾಸುರನ ಸಂತತಿಯದು ನೈತಿಕ ನೆಲೆಗಟ್ಟು ಅನ್ನೋದು ಇವತ್ತು I M P ಒಳಪಟ್ಟಿದೆ, ಮನಿ ಇನ್ಫ್ಲೂಯೆನ್ಸ್ ಪವರ್ನ ಒಳಪಟ್ಟು ವೈಭವೀಕೃತವಾಗಿದೆ. ಹಾಳೂರಿಗೆ ಉಳಿದವನೇ ಗೌಡ ಅಂತ ಹೇಳಿ ಒಂದು ಗಾದೆ ಇದೆಯಲ್ಲ, ಆ ಥರ ಆಗಿದೆ ಪರಿಸ್ಥಿತಿ. ಹಾಗಾಗಿ ನಾವು ಯೋಚನೆ ಮಾಡೋ ಹಾಗಾಗಿದೆ. ಆದರೆ ಗುರುಕುಲ ಪದ್ಧತಿಯ ನೈಜ ಶಿಕ್ಷಣ ಎಷ್ಟರ ಮಟ್ಟಿಗೆ ಅದ್ಭುತವಾಗಿತ್ತು, ಪಕ್ಕಾ ನೆಲೆಗಟ್ಟಿನದು ಅಂದರೆ ನಾನು ನಮ್ಮ ಗುರುಗಳನ್ನು ಸದಾ ನೆನೆಸ್ಕೊಳ್ಳೋದು ಅದಕ್ಕೇನೆ. ಯಾರಾದರೂ ಇವತ್ತು ನನ್ನ ಹತ್ರ ಟ್ಯೂಷನಿಗೆ ಬಂದರೆ ನಾನು ಮಗ್ಗಿ ಕಾಗುಣಿತದಿಂದನೇ ಸ್ಟಾರ್ಟ್ ಮಾಡೋದು. ಅವರಿಗೆ ಪೂರ್ತಿ ಅದರಲ್ಲಿ ಪಕ್ಕಾ ಆಗಿದ್ದಾರೆ ಅಂತ ಗೊತ್ತಾದ ಕೂಡಲೇ ನಾನು ಎಲ್ಲ ವಿಷಯಗಳನ್ನು ಹೇಳ್ಕೊಳ್ಳೋದು ಮಾಡ್ತೀನಿ. ಸುಮಾರು ಒಂದು ತಿಂಗಳು ಅಥವಾ ಎರಡು ತಿಂಗಳು ನಾನು ಮೂಲ ಪಾಠವನ್ನು ಕಲಿಸೋದ್ರಲ್ಲೇ ತುಂಬ ಆತ್ಮೀಯತೆಯಿಂದ ಸರಳತೆಯಿಂದ ನಡ್ಕೊಂಡು ಗಟ್ಟಿ ಮಾಡಿದ ಮೇಲೆ ಅವರಿಗೆ ಮೂಲ ಪಾಠವನ್ನು ಹೇಳ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತೀನಿ. ನಮ್ಮ ಗುರುಗಳು ನರಸಿಂಹಶಾಸ್ತ್ರಿಗಳು ಸಂಸ್ಕೃತದಲ್ಲಿ ಎತ್ತಿದ ಕೈ. ನಾನು ತುಂಬ ಹೆಮ್ಮೆಯಿಂದ ಹೇಳ್ತೀನಿ, ಸಂಸ್ಕೃತ ದೇವಭಾಷೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಅದು ರತ್ನಗರ್ಭ ವಸುಂಧರ ಅಂತ ಹೇಳ್ತಾರಲ್ಲ, ಬಗೆದಷ್ಟು ಮುತ್ತುರತ್ನಗಳನ್ನು ಕೊಡುವ ಸಮುದ್ರ ಅದು, ಸಾಗರದಷ್ಟು ವಿಶಾಲವಾದ ಜ್ಞಾನ ಅದರದ್ದು. ಇರಲಿ, ನಮ್ಮ ಗುರುಗಳು ಪಾಠವನ್ನು ಹೇಳ್ಕೊಡ್ತಿದ್ದ ರೀತಿ ಅದ್ಭುತವಾಗಿತ್ತು. ಅವರು ಬಂದವರಿಗೆಲ್ಲ ತಮಾಷೆ ಮಾಡಿ ಕೇಳ್ತಿದ್ರು, ಏ ನೂರು ಇನ್ನೂರು ಮುನ್ನೂರು ನಾನ್ನೂರು ಐನೂರು ಆರುನೂರು ಏಳ್ನೂರು ಎಂಟುನೂರು ಒಂಬೈನೂರು ಸಾವಿರ ಸರಿಯಾಗಿ ಬರುತ್ತೇನ್ರೋ ನಿಮಗೆ ಅಂತ.
ನಮಗೆ ಕುತೂಹಲ ಇತ್ತು, ಬಂದವರಿಗೆಲ್ಲ ಕೇಳ್ತಿದ್ರಲ್ಲ ಹೀಗೆ ಯಾಕೆ ಅಂತ. ಅವಾಗ ಅವರು ಧರ್ಮರಾಯನ ಕತೆ ಅಂತ ಹೇಳಿದ್ರು. ಸತ್ಯಂ ವದ ಧರ್ಮಂಚರ ಅಂತ ದ್ರೋಣಾಚಾರ್ಯರು ಹೇಳ್ಕೊಟ್ರಂತೆ ಧರ್ಮರಾಯನಿಗೆ. ಅವಾಗ ಕೌರವರಿಗೆಲ್ಲ ಹೇಳ್ಕೊಟ್ಟಾಗ ಮಾರನೇ ದಿನನೇ ಸತ್ಯಂ ವದ ಧರ್ಮಂಚರ ಅಂತ ಹೇಳಿದ್ರಂತೆ. ಅದು ಧರ್ಮರಾಯನಿಗೆ ಹೇಳಕ್ ಬರ್ಲಿಲ್ವಂತೆ. ಅದಕ್ಕೆ ಗುರುಗಳೇ ಸ್ವಲ್ಪ ಸಮಯ ಬೇಕು ಅಂತ ಅವನು ಒಂದು ಒಂದು ತಿಂಗಳ ತನಕ ಪ್ರಯತ್ನ ಪಟ್ಟನಂತೆ ಸತ್ಯಂ ವದ ಧರ್ಮಂಚರ ಅಂತ ಕಲಿಯೋಕ್ಕೆ. ಆಮೇಲೆ ಅದು ಇಲ್ಲ ಗುರುಗಳೇ, ಒಂದು ತಿಂಗಳಾದ್ಮೇಲೂ ಬರಲಿಲ್ಲ ಅಂತ ಹೇಳಿದ್ನಂತೆ. ಆಮೇಲೆ ಆರು ತಿಂಗಳ ನಂತರ ಅವನು ಗುರುಗಳೇ ನನಗೆ ನೀವು ಹೇಳ್ಕೊಟ್ಟ ಪಾಠ ಬಂತು ಅಂತ ಹೇಳಿ ಸತ್ಯಮೋದ ಧರ್ಮಾಂಚಾರ ಅಂತ ಹೇಳಿದ್ನಂತೆ. ಅಂದ್ರೆ ಸತ್ಯವನ್ನೇ ಹೇಳು, ಧರ್ಮವನ್ನೇ ಆಚರಿಸು ಅಂತ. ಯಾಕಪ್ಪ ಇಷ್ಟು ತಡ ಮಾಡಿದೆ ಅಂತ ದ್ರೋಣಾಚಾರ್ಯರು ಕೇಳಿದಾಗ, ಸತ್ಯವನ್ನ ಹೇಳುವುದು ಎಷ್ಟು ಕಷ್ಟ ಅಂತ ಇಷ್ಟು ದಿನಗಳು ಅಭ್ಯಾಸ ಮಾಡಿಕೊಂಡು ನಿಜವಾಗಲೂ ಸತ್ಯವನ್ನೇ ಹೇಳಬೇಕು ಅಂತ ಅಂದ್ಕೊಂಡು ನಾನು ಬದುಕಿದೆ ಇಷ್ಟು ದಿನ, ಇನ್ಮೇಲೆ ನಾನು ಸತ್ಯವನ್ನು ಹೇಳ್ತೀನಿ ಅಂತ ಗ್ಯಾರಂಟಿ ಆದ್ಮೇಲೆ ನಾನು ಈ ಮಾತನ್ನು ಹೃದ್ಗತ ಮಾಡ್ಕೊಂಡು ಹೇಳಿದೆ ಅಂತ ಹೇಳ್ತಾನಂತೆ. ಇದು ನಮ್ಮ ಗುರು ನರಸಿಂಹಶಾಸ್ತ್ರಿ ಅವರಿಗೆ ಹೇಳಿ ಮಾಡಿಸಿದ್ದು ಅಂತ ನನಗನ್ಸುತ್ತೆ. ಅಷ್ಟು ಹೆಮ್ಮೆಯ ಗುರುಗಳು ಅವರು ನನಗೆ. ಸಂಸ್ಕೃತದಲ್ಲಿ ಏನಾದರೂ ನಾನು ಇವತ್ತು ಆಸಕ್ತಿಯನ್ನು ಹೊಂದಿ ಇನ್ನೂ ಓದ್ತಾ ಇದ್ರೆ ಬಹುಶಃ ಅದಕ್ಕೆ ಅವರು ಕಾರಣ ಅನಿಸುತ್ತೆ. ಅದನ್ನು ಇನ್ನೊಂದು ದಿನ ಮಾತಾಡೋಣ. ಈಗ ನೂರು, ಇನ್ನೂರು, ಮುನ್ನೂರು ಬರುತ್ತೇನ್ರೋ ಅಂತ ಕೇಳಿದ್ರಲ್ಲ, ಅದರ ವಿಶೇಷ ಏನು? ಈಗಿನ ಕಾಲದಲ್ಲಾದರೆ ಮ್ಯಾಥಮೆಟಿಕ್ಸ್ ಹೇಳ್ಕೊಡುವ ಟೀಚರ್ಗಳು ಹೇಳ್ತಾರೆ, ಅಬಾಕಸ್ ಅಂತ ಒಂದು ಪದ್ಧತಿ ತಂದಿದ್ದಾರೆ, ಏನೇನೋ ಇದೆ ಶಾಲೆಗಳಲ್ಲಿ. ಅದು ಏನೋ ಒಟ್ಟಿನಲ್ಲಿ ಪ್ರಾಕ್ಟಿಕಲ್ ಥಿಂಗ್ಸ್ ಅಂತ ಹೇಳಿ ಎಲ್ಲದಕ್ಕೂ ಪ್ರಾಕ್ಟಿಕಲ್ ತಗೊಂಬಂದು ಇವತ್ತು ವಿಷಯಗಳು ತೀರಾ ಪ್ರಾಕ್ಟಿಕಲ್ ಆಗಿದೆ. ಕನ್ನಡ, ಹಿಂದಿ, ಇಂಗ್ಲೀಷ್ನಲ್ಲೂ ಕೂಡ ಪ್ರಾಕ್ಟಿಕಲ್ ಇದೆ. ಮಕ್ಕಳಿಗೆ ನಗು ಬರುತ್ತೆ, ಗಣಿತದಲ್ಲೂ ಪ್ರಾಕ್ಟಿಕಲ್ ಇದೆ ಇವತ್ತು. ಇರಲಿ, ನಾನು ಅದ್ರ ಬಗ್ಗೆ ಮಾತಾಡೋಲ್ಲ ಜಾಸ್ತಿ. ಈಗ ನಮ್ಮ ಗುರುಗಳ ಬಗ್ಗೆ ಬರ್ತೀನಿ. ನೂರು, ಇನ್ನೂರು, ಮುನ್ನೂರು, ನಾನ್ನೂರು, ಐನೂರು, ಆರುನೂರು, ಏಳ್ನೂರು, ಎಂಟುನೂರು, ಒಂಬೈನೂರು, ಸಾವಿರ, ಇದ್ರದ್ದು ವಿಶೇಷ ಗೊತ್ತೇನ್ರೋ ಅಂತ ಕೇಳಿದ್ರು. ಇಲ್ಲ ಗುರುಗಳೇ, ನೀವು ತುಂಬ ದಿನ ದಿಂದ ಎಲ್ಲರಿಗೂ ಕೇಳ್ತಿದ್ದಾಗ ನಮ್ಗೊಂದು ಕುತೂಹಲ ಇದೆ, ಅದರ ಹಿನ್ನೆಲೆ ಏನು ಅಂತ ಹೇಳಿ. ನೋಡಪ್ಪ, ನೂರು ನೂರು ಅಂತ ಇದೆಯಲ್ಲ, ಫಸ್ಟ್ ಎರಡು ಸೊನ್ನೆ ತೆಗೆದಾಕ್ಬಿಡಿ, ಏನು ಉಳಿಯತ್ತೆ? ಒಂದು ಉಳಿಯತ್ತಲ್ವಾ? ಬರೋದು ಒಬ್ಬರೇ ಅಲ್ವಾ? ಎರಡು ಸೊನ್ನೆ ಇರುತ್ತೆ. ಆ ಎರಡು ಸೊನ್ನೆ ನಿಮ್ಮದು ಸ್ಥಿತಿ ಸೂಚಿಸುತ್ತೆ. ನೀವು ಬರುವಾಗ ಸೊನ್ನೆ, ಒಬ್ಬನೇ ಬಂದೆ, ಇದು ನೂರು ಅಂದ್ರೆ ಕೇಳ್ಕ. ನೂರು, ನಾನು ನೂರಾಗಿ ಬಂದೆ ಅಂತಲ್ಲ, ಒಬ್ಬನೇ ಬಂದೆ, ಸೊನ್ನೆ ಇಟ್ಕೊಂಡ್ ಬಂದೆ. ಅದು ಅಪ್ಪ ಅಮ್ಮ ಅನ್ನುವ ಸೊನ್ನೆ ಇಟ್ಕೊಂಡ್ ಬಂದೆ. ಯಾಕಂದ್ರೆ ನಿನಗೆ ಜನ್ಮ ತಳೆದ ಕೂಡಲೇ ಅಪ್ಪ ಅಮ್ಮ ಯಾರು ಅಂತ ಗೊತ್ತಾಗಲ್ಲ, ನೆನ್ಪಿಟ್ಕೋ. ಇದು ನೂರು. ಆಮೇಲೆ ಇನ್ನೂರು ಅಂದ್ರೇನು? ಇನ್ನೂ ಊರು ಅಂದ್ರೆ ಇನ್ನೂರು. ಅಪ್ಪ ಅಮ್ಮ ಇದಾರಲ್ಲ, ಎರಡಿದೆ ನೋಡಿ ಅಲ್ಲಿ, ಎರಡು. ಅಪ್ಪ ಅಮ್ಮ ಕೇಳ್ತಾರೆ, ಇನ್ನೂ ಊರು ಮಗು, ನಾವಿಬ್ರು ಇದ್ದೀವಿ, ನಮ್ಮ ಜೊತೆ ಇನ್ನೂ ಊರು, ನಮ್ಮ ಜೊತೆ ಇದ್ಕೊಂಡು ಕಲಿ, ಇದು ಇನ್ನೂರು. ಆಮೇಲೆ ಮುನ್ನೂರು ಅಂದ್ರೆ ಮುಂದಿನ ಊರು ನಿನಗೆ ಇದೆ. ಅಪ್ಪ ಅಮ್ಮ ಬಿಟ್ಟ ಮೇಲೆ ನೀನು ಸ್ವತಂತ್ರವಾಗ್ತೀಯಲ್ಲ, ಮುಂದಿನ ಊರು ಇದೆ, ಅದು ಮುನ್ನೂರು. ಆ ಮುಂದಿನ ಊರಿಗೆ ಹೋಗ್ತಾ ಎಲ್ಲವನ್ನು ಕಲಿಬೇಕು, ಪ್ರಶ್ನೆ ಮಾಡಬೇಕು, ಜನಗಳನ್ನು ಅರ್ಥ ಮಾಡ್ಕೋಬೇಕು. ಇದು ಮುನ್ನೂರು. ಹೋಗುವುದಕ್ಕೆ ಒಂದು ಮುನ್ನೂರು ಇದೆ. ಆ, ನೀನು ಗೊತ್ತಿದೆಯಲ್ಲ, ಅಪ್ಪ ಅಮ್ಮನ ಬಿಟ್ಟು ಹೋಗ್ಬೇಕಾಗುತ್ತೆ, ಅದು ಒಬ್ಬನೇ ಹೋಗ್ಬೇಕಾಗುತ್ತೆ. ಮುನ್ನೂರು ನೆನ್ಪಿಟ್ಕ, ಮುಂದಿನ ಊರಿಗೆ ಹೋಗ್ಬೇಕಾಗುತ್ತೆ. ದೈವದ ಜಗತ್ತಿಂದ ಬಂದಿದ್ಯಾ, ಮುಂದಿನ ಊರಿಗೆ ಹೋಗ್ಬೇಕಾಗುತ್ತೆ. ಜೀವನದುದ್ದಕ್ಕೂ ಊರೂರು ತಿರುಗ್ಬೇಕು, ಆಮೇಲೆ ಮುಂದಿನ ಊರಿಗೆ ಹೋಗ್ಬೇಕು. ಬದುಕಿನ ನಂತರ ಮುಂದಿನ ಊರು ಯಾವುದು ಅಂದ್ರೆ ಆರು ಇಂಟು ಮೂರಡಿ, ಗೊತ್ತಿದೆಯಲ್ಲ, ಅದ್ರ ಪ್ರಜ್ಞೆ ಈಗಲೇ ಇರಲಿ. ಇದೇ ಮುನ್ನೂರು. ಆಮೇಲೆ ನಾನು ಊರು, ಅದು ನಾನೂರು. ಅಂದ್ರೆ ಆ ಎಲ್ಲ ಸ್ವಲ್ಪ ತಿಳುವಳಿಕೆ ಬಂದ್ಮೇಲೆ ನಾನು ಅನ್ನೋ ಅಹಂ ಬರುತ್ತಲ್ಲ, ಆವಾಗ ನಾನು ಊರುತ್ತೆ ನಮ್ಮ ಮನಸ್ಸಲ್ಲಿ, ಹೃದಯದಲ್ಲಿ. ಇದು ಅಹಂಕಾರದ ಉಳುಮೆ, ನೆನ್ಪಿಟ್ಕೋ. ಇದು ನಾನೂರು. ಆಮೇಲೆ ಐನೂರು ಅಂದ್ರೇನು? ಐದನ್ನು ಊರು. ಈ ಪಂಚೇಂದ್ರಿಯಗಳಿದೆಯಲ್ಲ, ಪ್ರಕೃತಿಯ ಐದು ಅಂಶಗಳಿದೆಯಲ್ಲ, ಅದರಿಂದ ಸಕ್ರಿಯಗೊಂಡ ಪಂಚೇಂದ್ರಿಯಗಳನ್ನ ಊರು ಅಂದ್ರೆ ಹಿಡಿತದಲ್ಲಿಡು. ಇದು ಐನೂರು. ಆಮೇಲೆ ಆರ್ನೂರು, ಆರ್ನೂರು ಬರುತ್ತಲ್ಲ, ಅದು ಯಾವುದು? ಆರನ್ನು ಊರು. ಅಂದ್ರೆ ಅರಿಷಡ್ ವರ್ಗಗಳಿದೆಯಲ್ಲ, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯ ಇತ್ಯಾದಿಗಳೆಲ್ಲ ಇದೆಯಲ್ಲ, ಆರು, ಆರನ್ನು ಊರು, ಇದು ಆರು ನೂರು. ಆರನ್ನ ಊರಿದ ಮೇಲೆ ನೀನು ಜಿತೇಂದ್ರಿಯನಾಗ್ಬೋದು, ಅಂದ್ರೆ ಜ್ಞಾನಿಯ ಮಟ್ಟವನ್ನು ತಲುಪ್ಬೋದು. ಇದು ಆರನ್ನು ಊರು. ಆಮೇಲೆ ಏಳು ನೂರು ಅಂದ್ರೆ ಏಳು ಲೋಕಗಳನ್ನ ಗೆಲ್ಬೋದು ನೀನು ಆರನ್ನು ಊರಿದ ಮೇಲೆ. ಆರನ್ನು ಊರಿದ ಮೇಲೆ ಏಳು ಲೋಕವನ್ನ ಗೆಲ್ಬೋದು ನೀನು, ಹೌದಲ್ಲ? ಗಾದೆಲ್ಲ ಎಲ್ಲ ಹೇಳ್ತಾರಲ್ಲ ಹಳೆ, ಹಳೆ ಗಾದೆಯಲ್ಲಿ ಹೇಳ್ತಾರೆ ಏನು, ಧರಣಿ ನಕ್ಷತ್ರದಲ್ಲಿ ಹುಟ್ಟಿದವನು ಭರಣಿ ಆಳ್ತಾನೆ ಅಂತ ಕೇಳಿಲ್ವಾ? ಹಾ, ಭರಣಿ ನಕ್ಷತ್ರದಲ್ಲಿ ಹುಟ್ಟೋನು ಧರಣಿ ಆಳ್ತಾನೆ ಅಂತ ಹೇಳ್ತಾರಲ್ಲ, ಹಾಗೆ ಭರಣಿಯಲ್ಲಿ ಆಳ್ಬೋದು, ಧರಣಿಯನ್ನು ಆಳ್ಬೋದು, ಭರಣಿಯನ್ನು ಆಳ್ಬೋದು, ತಿಳ್ಕೊಳ್ರಿ ಅಂತ ಹೇಳಿದ್ರು. ಇದು ಏಳನ್ನು ಊರು. ಆಮೇಲೆ ಎಂಟು ನೂರು ಅಂದ್ರೆ ಎಂಟನ್ನು ಊರು. ಏಳು ನೂರಾದ್ಮೇಲೆ ಎಂಟನ್ನು ಊರು ಅಂದ್ರೆ ಅಷ್ಟದಿಕ್ಪಾಲಕರಿದಾರಲ್ಲ, ಅವರಿಗೆ ಮಂಡಿಯೂರಿ ಶರಣಾಗತನಾಗಿ ನೀವು ಹೇಳಿದ ಹಾಗೆ ನಡ್ಕೊಳ್ತೀನಿ, ಪ್ರಕೃತಿ ಸತ್ಯಕ್ಕೆ ವಿರೋಧ ಹೋಗಲ್ಲ. ಇಲ್ಲ ಅಂದ್ರೆ ರಾವಣ, ಕುಂಭಕರ್ಣ, ಇಂದ್ರಜಿತ್ತು ಹಾಗೆ ನೀವು ಎಲ್ಲ ನಂದೇ ಎಲ್ಲ ನಾನೇ ಅಂತ ಕುಂಡಲಿನಿ ವಿದ್ಯೆಯನ್ನ ಪಡ್ಕೊಂಡ ಅವರು ಏನಪ್ಪಾ ಅಂದ್ರೆ ಹೇಗೆ ಅದರಿಂದಾನೇ ಹತರಾದ್ರು ಅನ್ನೋದು ತಿಳ್ಕೊಳ್ಳಿ ಅಂತ ಹೇಳಿದ್ರು. ಇದ್ರ ಬಗ್ಗೆ ಇನ್ನೊಂದು ದಿನ ಮಾತಾಡ್ತೀನಿ. ಇದು ಅಷ್ಟದಿಕ್ಪಾಲಕರಿಗೆ ಮಂಡಿಯನ್ನ ಊರಿ ನೀನು ಶರಣಾಗತನಾಗಿ ಪ್ರಕೃತಿಯ ಎದುರು ಹೋಗಲ್ಲ ಅಂತ ಹೇಳಿ ತುಂಬಾ ನಮ್ರತೆಯಿಂದ ಬದುಕು. ಇದು ಎಂಟನ್ನು ಊರು. ಆಮೇಲೆ ಒಂಬೈನೂರು. ಇದು ನೋಡಿ, ಒಂಬತ್ತು ಗ್ರಹಗಳೇನಿದೆ, ನವಗ್ರಹಗಳು. ನವಗ್ರಹಗಳ ಬಗ್ಗೆ ಚೆನ್ನಾಗಿ ಅಧ್ಯಯನ ಮಾಡಿ ಆ ಸೌರವ್ಯೂಹದಲ್ಲಿ ಸೂರ್ಯನ ಕೇಂದ್ರ ಸ್ಥಾನಕ್ಕೆ ಗೌರವ ಕೊಟ್ಟು ನೀನು ಏನಪ್ಪ ಅಂದ್ರೆ ಸೃಷ್ಟಿಯಲ್ಲಿ ಹುಟ್ಟಿದ ಮೇಲೆ ಹೇಗೆ ಸೂರ್ಯನ ಸುತ್ತ ನವಗ್ರಹಗಳು ತಿರುಗುತ್ತೋ ಹಾಗೆ ಗುರು, ದೈವ, ಅಪ್ಪ, ಅಮ್ಮ, ಗೆಳೆಯರು, ನಿನ್ನ ಜೀವಕ್ಕೆ ಜೀವವಾಗಿ ಯಾರು ಬರ್ತಾರೆ ಸಹಚರಿ, ಅವ್ರ ಜೊತೆ ಮತ್ತು ಇಡೀ ವಿಶ್ವದ ಜನರ ಜೊತೆ ಆ, ನಮ್ರತೆಯಿಂದ ತಿರುಗ್ತಾ ಏನಪ್ಪ ಅಂದ್ರೆ ಈ ಸೃಷ್ಟಿಯ ರಹಸ್ಯವನ್ನು ಅರ್ಥ ಮಾಡ್ಕೋ, ನಮ್ರತೆಯಿಂದ ಇರು, ಅಹಂಕಾರಿ ಆಗ್ಬೇಡ. ಇದು ಒಂಬೈನೂರು ಅಂತ. ಆಮೇಲೆ ಸಾವಿರ ಏನು? ಇಷ್ಟನ್ನೆಲ್ಲ ಅರ್ಥ ಮಾಡ್ಕೊಂಡ್ಮೇಲೆ ಒಂಟಿಯಾಗಿ ಬಂದು ಮುನ್ನೂರಿಗೆ ಹೋಗ್ಬೇಕು ಅನ್ನೋ ಪ್ರಜ್ಞೆಯನ್ನ ಇಟ್ಟು, ಆಮೇಲೆ ಐದನ್ನು ಊರಿ, ಆಮೇಲೆ ಆರನ್ನು ಊರಿದ ಮೇಲೆ ಅಂದ್ರೆ ಏಳ ಲೋಕವನ್ನ ಗೆದ್ದ ಮೇಲೆ ಇದೆಲ್ಲ ನವಗ್ರಹಗಳನ್ನ ಅಧ್ಯಯನ ಮಾಡಿ ಎಲ್ಲ ಜ್ಞಾನಿಯಾದ ಮೇಲೆ ಏನು ಸಾವಿರ ಅಂದ್ರೆ ಸಾವು ಇರದು, ಸಾವು ಇರ, ನೀನು ಸಾವು ಇರ. ಅವಾಗ ಏನಾಗ್ತೀಯ? ಅಮೃತತ್ವ ಪಡಿತೀಯ, ನಿನಗೆ ಸಾವಿರಲ್ಲ, ನೀನು ಪ್ರಕೃತಿಯ ರಹಸ್ಯಗಳಲ್ಲಿ ಒಂದಾಗಿರ್ತೀಯ, ನೀನು ಸದಾ ಜ್ಞಾನಿಯ ರೂಪವನ್ನ ಪಡೆದಿರ್ತೀಯ, ಋಷಿಯ ಪರಂಪರೆ ಆಗ್ತೀಯ. ಇದು ನೂರು, ಇನ್ನೂರು, ಮುನ್ನೂರು, ನಾನೂರು, ಐನೂರು, ಆರ್ನೂರು, ಏಳ್ನೂರು, ಎಂಟುನೂರು, ಒಂಬೈನೂರು, ಸಾವಿರ. ಇದನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡು ಮನುಷ್ಯರಾಗಿ ಬದುಕರು, ಒಳ್ಳೆಯ ಗುರುಗಳಾಗಿ ನೀವು ನಮ್ಮ ಹಾಗೆ ಅಂತ ಹೇಳಿ ಆಶೀರ್ವದಿಸಿದ್ರು ಅವತ್ತು. ನಿಜವಾಗ್ಲೂ ಅದ್ಭುತ ಪಾಠ. ಬಾಕಿ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.